ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_10. ಎರಡು ಸಂಖ್ಯೆಗಳ ಮೊತ್ತ 35. ಒಂದು ಸಂಖ್ಯೆ ಇನ್ನೊಂದರ 4ನೇ 3ರಷ್ಟಿದೆ. ಹಾಗಾದರೆ ಆ ಚಿಕ್ಕ ಸಂಖ್ಯೆ ಯಾವುದು? ಸೊ 10ನೇದು, ಎರಡು ಸಂಖ್ಯೆಗಳ ಮೊತ್ತ, ಒಂದು ಸಂಖ್ಯೆನ ಎಕ್ಸ್ ಅಂತ ಇಡ್ತೇನೆ, ಗೊತ್ತಿಲ್ಲ ಅದು ಎಷ್ಟು ಯಾವುದು ಎಷ್ಟು ಅಂತ. ಇನ್ನೊಂದು ಸಂಖ್ಯೆನ ವೈ ಅಂತ ಹೇಳ್ತೇನೆ. ಇದೆರಡರದ್ದು ಮೊತ್ತ ಅಂದರೆ ಪ್ಲಸ್. ಸೊ ಅದು ಮೊತ್ತ ಎಷ್ಟಾಗುತ್ತೆ? 35. ಅಂದರೆ ಮೊತ್ತ ಅಂದರೆ ಸಂಕಲನ. ಇದೆರಡು ಸಂಖ್ಯೆನೂ ಕೂಡಿದ್ರೆ ನಮಗೆ 35 ಬರುತ್ತೆ ಉತ್ತರ. ಒಂದು ಸಂಖ್ಯೆ ಇನ್ನೊಂದರ 4ನೇ 3ರಷ್ಟಿದೆ. ಹಾಗಾದರೆ ಯಾವುದಾದ್ರೂ ಒಂದು ಸಂಖ್ಯೆ ಇಟ್ಕೊಳ್ಳೋಣ, ಎಕ್ಸ್ಗೇ ಇಡೋಣ. ಈ ಎಕ್ಸ್ ಅನ್ನೋದು ಇನ್ನೊಂದು ಸಂಖ್ಯೆ ಇದೆಯಲ್ಲ ವೈ ಅನ್ನೋ ಸಂಖ್ಯೆ ಅದಕ್ಕಿಂತ 4ನೇ 3ರಷ್ಟಿದೆ ಅಂದರೆ ಈ ಥರ ಬರ್ಕೋಬೇಕು. ಎಕ್ಸ್ ಆದರೂ ಪರವಾಗಿಲ್ಲ, ವೈ ಆದರೂ ಪರವಾಗಿಲ್ಲ. ಓಕೆ, ಯಾಕಂದರೆ ಪ್ಲಸ್ ಇರೋದ್ರಿಂದ ಏನೂ ತೊಂದರೆ ಇಲ್ಲ. ಸೊ ಎಕ್ಸ್ ಅನ್ನೋ ಸಂಖ್ಯೆ ಏನಾಗಿದೆ, ಇನ್ನೊಂದು ಸಂಖ್ಯೆಗಿಂತ 4ನೇ 3ರಷ್ಟಿದೆ. ಸೊ ಇವಾಗ ನಾವು ಈ ಈಕ್ವೇಷನ್ ನಂಬರಿಗೆ 1 ಅಂತ ಕಾಲ್ ಮಾಡೋಣ, ಈ ಈಕ್ವೇಷನ್ ನಂಬರಿಗೆ 2 ಅಂತ ಕಾಲ್ ಮಾಡೋಣ. ಈಕ್ವೇಷನ್ ನಂಬರ್ 2ನ ಈಕ್ವೇಷನ್ ನಂಬರ್ 1ಗೆ ಸೇರಿಸೋಣ. ಈಗ ಎಕ್ಸ್ ಅನ್ನೋ ಪ್ಲೇಸಲ್ಲಿ 4ನೇ 3 ವೈ ಅಂತ ಬರೆಯೋಣ, ಆಯಿತಾ? ಸೊ ಏನಂತ ಬರೆಯೋದು, ಸೇರಿಸ್ಬೇಕು. ಸೊ ಈಕ್ವೇಷನ್ ನಂಬರ್ 2 ಮತ್ತು ಅದಕ್ಕೆ ನಾವು ಏನು ಮಾಡಬೇಕು, ಈಕ್ವೇಷನ್ ನಂಬರ್ 1ಗೆ, ಈಕ್ವೇಷನ್ ನಂಬರ್ 2ನಲ್ಲಿರೋದನ್ನು ಈಕ್ವೇಷನ್ ನಂಬರ್ 1ಗೆ ಹಾಕಬೇಕು ಇವಾಗ. ಸೊ ಇವಾಗ ಎಕ್ಸ್ ಪ್ಲೇಸಲ್ಲಿ 3 4ನೇ 3 y plus y equal to 35. So ಈಗ ಲಾಸ ತೊಗೊಂಡ್ರೆ 4 ಇಲ್ಲಿ ಬರುತ್ತೆ, 4 ವೈ ಪ್ಲಸ್ 3 ವೈ 7 ವೈ ಆಯಿತು. ಡಿವೈಡೆಡ್ ಬೈ ಲಾಸ ಎಷ್ಟು, 4 equal to 35. Then y equal to 35 into ಇದನ್ನು ಈ ಕಡೆ ಕಳಿಸಿ, ಅಂಶದಲ್ಲಿರೋದು ಛೇದಕ್ಕೆ ಹೋಗುತ್ತೆ, ಛೇದದಲ್ಲಿರೋದು ಅಂಶಕ್ಕೆ ಬರುತ್ತೆ. ಸೊ 7ನೇ 4 ಆಗುತ್ತೆ, 7 1 7 5. So then y equal to 5 4 20. ಇನ್ನೊಂದು ಸಂಖ್ಯೆ ನೋಡೋಣ.
ಸೊ ಈಗ 20 ಇದೆಯಲ್ಲ, ಇಕ್ವೇಷನ್ ನಂಬರ್ 3, ಇಕ್ವೇಷನ್ ನಂಬರ್ 3ನ ಏನು ಮಾಡಬೇಕು? ಇಕ್ವೇಷನ್ ನಂಬರ್ 2ಗೆ ಹಾಕಬೇಕು. ಇಕ್ವೇಷನ್ ನಂಬರ್ 3ನಲ್ಲಿರೋದನ್ನು ಇಕ್ವೇಷನ್ ನಂಬರ್ 2ಗೆ ಸಬ್ಸ್ಟಿಟ್ಯೂಟ್ ಮಾಡಬೇಕು, ಹಾಕಬೇಕು. ಸೊ ಅವಾಗ ಎಕ್ಸ್ ಈಕ್ವಲ್ ಟು 4ನೇ 3 ವೈ. ಸೊ then Y ಅಂತ ಹೇಳಿದ್ರೆ ಎಷ್ಟು? 20. 20 ಇದೆಯಲ್ಲ, ಅದನ್ನು ಬರೆಯೋಣ. 4 ಒಂದ್ಲಿ 4, 4 ಐದ್ಲಿ 20. ಎಕ್ಸ್ ಈಕ್ವಲ್ ಟು 3 ಐದ್ಲಿ 15. ಒಂದು ಸಂಖ್ಯೆ 15, ಇನ್ನೊಂದು ಸಂಖ್ಯೆ 20. ಅರ್ಥ ಆಯ್ತಾ? ಸೊ ಎಕ್ಸ್ ಎಷ್ಟು? 15. ಎಕ್ಸ್ ಈ ವೈ ಅನ್ನೋದು 20. ಅಲ್ಲಿಗೆ ಚಿಕ್ಕ ಸಂಖ್ಯೆ ಯಾವುದು? 15. ಸೊ ಅವ್ರು ಕೇಳಿರೋದು ಪ್ರಶ್ನೆಯಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಅಂತ, ಗೊತ್ತಾಯ್ತಲ್ಲ? ಇದು ದೊಡ್ಡ ಸಂಖ್ಯೆ ಆಗುತ್ತೆ. ವೈ ಈಕ್ವಲ್ ಟು 20 ಅನ್ನೋದು ದೊಡ್ಡ ಸಂಖ್ಯೆ. ಯಾವುದಕ್ಕೆ ಕಂಪೇರ್ ಮಾಡಿದ್ರೆ ದೊಡ್ಡ ಸಂಖ್ಯೆ, ಗೊತ್ತಾಯ್ತಲ್ಲ? ಎಕ್ಸ್ ಅನ್ನೋದು 15 ಇದೆ, ಅದು ಚಿಕ್ಕ ಸಂಖ್ಯೆ, ಚಿಕ್ಕ ಸಂಖ್ಯೆ. ಇದನ್ನು ಈಸಿಯಾಗಿ ಬರೆಯೋದು ಹೇಗಪ್ಪ ಅಂದರೆ 15 ಲೆಸ್ ದ್ಯಾನ್, ಗೊತ್ತಾಯ್ತಲ್ಲ, ಎಷ್ಟು? 20. ಅಂದರೆ 15 20ಕ್ಕಿಂತ ಚಿಕ್ಕದು. ಅಥವಾ ಇದು ಎಕ್ಸ್ ವ್ಯಾಲ್ಯೂ ಎಷ್ಟು? X less than Y. So 15 ಚಿಕ್ಕ ಸಂಖ್ಯೆ, 20ಕ್ಕಿಂತ 15 ಕಡಿಮೆ ಇದೆ. ಹಾಗಾಗಿ ಉತ್ತರ ಸಿ ಆಗತ್ತೆ, ಗೊತ್ತಾಯ್ತಲ್ಲ? ಸೊ ಇದು ಸಿ. 20 ಅಂತ ಬರೀಬೇಡಿ ಆಯಿತಾ, ಯಾಕಂದರೆ ಇಲ್ಲಿ ಚಿಕ್ಕ ಸಂಖ್ಯೆ ಅಂತ ಕೇಳಿದ್ದಾರೆ. ಚಿಕ್ಕ ಸಂಖ್ಯೆ ಎಷ್ಟು? 15, 20 ಅಲ್ಲ. ಓಕೆ, ನೆಕ್ಸ್ಟ್ 11ನೇ ಕ್ವಶನ್ನು, 11ನೇ ಪ್ರಶ್ನೆ, 11ನೇ ಪ್ರಶ್ನೆಗೆ ಬರೋಣ ಇವಾಗ. ಎರಡು ಸಂಖ್ಯೆಗಳ ವ್ಯತ್ಯಾಸ 16, ಒಂದು ಸಂಖ್ಯೆ ಇನ್ನೊಂದರ 2ನೇ 3ರಷ್ಟಿದೆ. ಹಾಗಾದರೆ ಆ ದೊಡ್ಡ ಸಂಖ್ಯೆ ಯಾವುದು ನೋಡಬೇಕು. ಅಂದರೆ ಎರಡು ಸಂಖ್ಯೆ ಇದೆಯಲ್ಲ, ಆ ಎರಡು ಸಂಖ್ಯೆದು ವ್ಯತ್ಯಾಸ 16 ಬರ್ತಾ ಇದೆ. ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಗಿಂತ 2ನೇ 3ರಷ್ಟಿದೆ. ಹಾಗಾದರೆ ಆ ದೊಡ್ಡ ಸಂಖ್ಯೆ ಯಾವುದು ಅದನ್ನು ಕಂಡುಹಿಡಿಬೇಕು. ಉತ್ತರ ಎ 48, ಉತ್ತರ ಬಿ 32, ಉತ್ತರ ಸಿ 16, ಉತ್ತರ ಡಿ 72. ಇಷ್ಟು 4 ಉತ್ತರ ಇದೆ. ಅದು ಸರಿಯಾದ ಉತ್ತರ ಯಾವುದು ಕಂಡುಹಿಡಿಯೋಣ. ಈಗ ಎರಡು ಸಂಖ್ಯೆಗಳ ವ್ಯತ್ಯಾಸ ಅಂದರೆ ಯಾವುದನ್ನು ನಾವು ಧನಾತ್ಮಕ ಚಿಹ್ನೆ, ಯಾವುದನ್ನು ಋಣಾತ್ಮಕ ಚಿಹ್ನೆ ಇಟ್ಕೋಬೇಕು ಯಾವ ಸಂಖ್ಯೆಗೆ ಗೊತ್ತಿಲ್ಲ. ಹಾಗಾಗಿ ಈ ಸಿಂಬಲ್ ಯೂಸ್ ಮಾಡೋಣ. ಇದು ಏನು ಹೇಳುತ್ತೆ ಅಂದರೆ ಡಿಫ್ರೆನ್ಸ್ ಅಂತ. ಎಕ್ಸಿಗೂ ಮತ್ತು ವೈಗೂ ಇರುವ ವ್ಯತ್ಯಾಸವನ್ನು ಈ ಚಿಹ್ನೆಯಿಂದ ತೋರಿಸೋಣ. ಈಕ್ವಲ್ ಟು 16 ಅಂತ. ಓಕೆ, ಒಂದು ಸಂಖ್ಯೆ ಇನ್ನೊಂದರ 2ನೇ 3ರಷ್ಟಿದೆ ಅಂದರೆ ಎಕ್ಸಿಗೆ ಹಾಕೋತೀನಿ. ಎಕ್ಸ್ ಈಕ್ವಲ್ ಟು ವೈ ಸಂಖ್ಯೆಗಿಂತ ಇದು 2ನೇ 3ರಷ್ಟಿದೆ. 2ನೇ 3 ಅಂತ ಹೇಳಿದ್ರೆ 1.5 ಅಂತ ಗೊತ್ತಾಯ್ತಲ್ಲ, 1.5.
ಅದು ವೈಗಿಂತ ಜಾಸ್ತಿ ಆಗುತ್ತೆ, ಗೊತ್ತಾಯ್ತಲ್ಲ? ಸೊ ಇದನ್ನು ಇವಾಗ ನಾವೇನು ಮಾಡೋಣ ಅಲ್ಲಿಗೆ, ಸೊ ಎಕ್ಸ್ ಅನ್ನೋ ವ್ಯಾಲ್ಯೂ ವೈ ಇಷ್ಟದಕ್ಕಿಂತ ಜಾಸ್ತಿ ಇದೆ ಅಂತ ಹೇಳಿದ್ಮೇಲೆ ಎಕ್ಸ್ ಹಾಗೆ ಇಟ್ಟು ವೈಗೆ ಮೈನಸ್ ಸೈನ್ ಕೊಡೋಣ, ಈಕ್ವಲ್ ಟು 16. ಸೊ ಇದು ಈಕ್ವೇಷನ್ ನಂಬರ್ 1, ಇದು ಈಕ್ವೇಷನ್ ನಂಬರ್ 2. ಇವಾಗ ಏನು ಮಾಡಬೇಕು, ಈಕ್ವೇಷನ್ ನಂಬರ್ 1ನ್ನು ಈಕ್ವೇಷನ್ ನಂಬರ್ 2ಗೆ ಸಬ್ಸ್ಟಿಟ್ಯೂಷನ್ ಮಾಡಬೇಕು. ಗೊತ್ತಾಯ್ತಲ್ಲ? 1ನಲ್ಲಿರೋದನ್ನು 2ಗೆ ಸೇರಿಸ್ಬೇಕು. ಎಕ್ಸ್ ಎರಡನೇ ಮೂರು ಅಂತಿದೆ, ಎರಡನೇ ಮೂರು ವೈ ಮೈನಸ್ ಈ ವೈ ಇದೆಯಲ್ಲ ಅದನ್ನು ಹಾಗೆ ಬರೆಯೋಣ, 16 ಹಾಗೆ ಬರೆಯೋಣ. ಸೊ ಲಾಸ ತಗೊಂಡ್ರೆ 3y minus 2y ಅಂತ ಹೇಳಿದ್ರೆ ವೈ ಡಿವೈಡೆಡ್ ಬೈ 2 ಈಕ್ವಲ್ ಟು 16. ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ವೈ ಈಕ್ವಲ್ ಟು 16 ಎರಡ್ಲಿ 16 into 2, so that is equal to 32. ಈಗ ಇನ್ನೊಂದು ಸಂಖ್ಯೆ ಕಂಡುಹಿಡಿಬೇಕು, ಯಾಕಂದರೆ ಒಂದು ಯಾವ ಸಂಖ್ಯೆ ದೊಡ್ಡದು ಯಾವ ಸಂಖ್ಯೆ ಚಿಕ್ಕದು ಗೊತ್ತಿಲ್ವಲ್ಲ, ಅದಕ್ಕೆ ಇನ್ನೊಂದು ಸಂಖ್ಯೆ ಕಂಡುಹಿಡಿಯೋಣ. ಈಗ ಈ ವೈ ಅನ್ನೋ ಸಂಖ್ಯೆ ಆನ್ಸರ್ ಬಂತಲ್ಲ 3 ಅಂತ, ಈಕ್ವೇಷನ್ ನಂಬರ್ 3ನ ಈಕ್ವೇಷನ್ ನಂಬರ್ 1ಗೆ ಸಬ್ಸ್ಟಿಟ್ಯೂಷನ್ ಮಾಡೋಣ. ಈಕ್ವೇಷನ್ ನಂಬರ್ 3ನಲ್ಲಿರೋದನ್ನು ಈಕ್ವೇಷನ್ ನಂಬರ್ 1ಗೆ ಸಬ್ಸ್ಟಿಟ್ಯೂಷನ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡೋಣ. ಎಕ್ಸ್ ಈಕ್ವಲ್ ಟು ಎರಡನೇ ಮೂರು ವೈ ಈಕ್ವಲ್ ಟು ಎರಡನೇ ಮೂರು ವೈ ಅಂದರೆ ಎಷ್ಟು, 32 ಅಂತ ಇದೆ. ಎರಡು ಒಂದ್ಲಿ ಎರಡು ಹದಿನಾರಲಿ. So then x equal to 16 ಮೂರಲಿ 48. ಈಗ ವೈ ಅನ್ನೋ ವ್ಯಾಲ್ಯೂ 32 ಬಂದಿದೆ, ಎಕ್ಸ್ ಅನ್ನೋ ವ್ಯಾಲ್ಯೂ ಏನಾಗಿದೆ 48 ಬಂದಿದೆ. ಸೊ ಈಗ 48 ಅನ್ನೋದು ದೊಡ್ಡ ಸಂಖ್ಯೆ ಯಾವುದರ ಜೊತೆ ಕಂಪೇರ್ ಮಾಡಿದ್ರೆ 32ರ ಜೊತೆ ಕಂಪೇರ್ ಮಾಡಿದ್ರೆ ಅಲ್ಲಿಗೆ x value greater than y value. So 48 is greater, 32 is smaller. ಇದು ಚಿಕ್ಕ ಸಂಖ್ಯೆ, ಇದು ಕಂಪೇರ್ ಮಾಡಿದ್ರೆ ಗೊತ್ತಾಯ್ತಲ್ಲ. ಅವ್ರು ಕೇಳಿರೋ ಕ್ವಶನ್ಸ್ ಏನು, ದೊಡ್ಡ ಸಂಖ್ಯೆ ಅಂತ ಹೇಳಿದ್ದಾರೆ. ದೊಡ್ಡ ಸಂಖ್ಯೆ ಯಾವುದು? ದೊಡ್ಡ ಸಂಖ್ಯೆ ಯಾವುದು? 48. ಸೊ 48 ಸರಿಯಾದ ಉತ್ತರ. ಅಲ್ಲಿಗೆ ಸರಿಯಾದ ಉತ್ತರ ಎ 48. ಗೊತ್ತಾಯ್ತಲ್ಲ, ಇಷ್ಟೇ. Thank you, ನಮಸ್ತೆ, ಧನ್ಯವಾದಗಳು.